ಆಕಸ್ಮಿಕವಾಗಿ ಬೆಂಕಿ ತಗುಲಿ 6 ಭತ್ತದ ಹುಲ್ಲಿನ ಬಣವೆ ಮತ್ತು ಒಂದು ಗುಡಿಸಲು ಸುಟ್ಟು ಭಸ್ಮವಾದ ಘಟನೆ ಬುಧವಾರ kurugodu ತಾಲೂಕು ಸಮೀಪದ badanahatti ಗ್ರಾಮದಲ್ಲಿ ಇಂದು ಜರುಗಿದೆ. ಸಿಂಧವಾಳ ಮಲ್ಲಪ್ಪ, ಮರೆಮ್ಮ ಗಾದಲಿಂಗಪ್ಪ, ಕರಿಮಲೆ ಕರೆಪ್ಪ, ತಿಪ್ಪಯ್ಯ, ಮಡಿವಾಳರ ಮೂಕಯ್ಯ, ಅಗಸರ ಗೂಳಮ್ಮ ಅವರಿಗೆ ಸೇರಿದ್ದ ಭತ್ತದ ಹುಲ್ಲಿನ ಬಣವೆ ಮತ್ತು ಲಕ್ಷ್ಮಿ ಅವರಿಗೆ ಸೇರಿದ್ದ ಗುಡಿಸಲು ಸುಟ್ಟು ಭಸ್ಮವಾಗಿದ್ದು ಅಂದಾಜು 5 ಲಕ್ಷದವರೆಗೆ ನಷ್ಟ ಸಂಭವಿಸಿದೆ ಎನ್ನಲಾಗಿದೆ. ಮಾಹಿತಿ ತಿಳಿಯುತ್ತಲೇ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆ ನಡೆಸುವ ಮೂಲಕ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರಾಘವೇಂದ್ರ ರಾವ್, ಪಿಎಸ್ಐ ಸುಪ್ರೀತ್ ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ರೈತರು ಹಾಗೂ ಅಧಿಕಾರಿಗಳು ಏನ್ ಹೇಳಿದ್ದಾರೆ ನೋಡಿ.
4 ಬಣವೆ, ಒಂದು ಗುಟ್ಲಿ. ಅವು ಕನಿಷ್ಠ ಅಂದ್ರೆ ಒಂದೊಂದು ಬಣವೆ 40,000ರಿಂದ 50,000 ಖರ್ಚು ಮಾತು ಬಣವೆಗಳಿಗೆ. ಅಕ್ಕೆಂಬಕ್ ಈಗ ಅಕ್ಕೆಂಬಕ್ ಆದ್ರೂ ಕೂಡ ಬಣವೆ ಸಿಗಂಗಿಲ್ಲ, ಇಲ್ಲಿ ಹುಲ್ಲು ಸಿಗಂಗಿಲ್ಲ. ಅಕ್ಕೆಂಬಿಟ್ಟು ಆಗಲೇ ಈಗ ಎಲ್ಲ ಗದ್ದೆಗಳು ಕೊಯ್ದು 2 ತಿಂಗಳಾಯ್ತು ಮೆಲ್ಲಕ, ಅಲ್ಲಿಂದ ಹುಲ್ಲು ಸಿಗಂಗಿಲ್ಲ, ಭಾರಿ ಅನಾಹುತ ಆಗೈತೆ. ಒಂದು ಗುಡ್ಲಿ ಹೋಗೈತೆ. ಒಂದು ಗುಡ್ಲಿ ಏನಿಲ್ಲ ಅಂದ್ರೆ ಕನಿಷ್ಠ ಅಂದ್ರೆ ಪಾಪ ಬಡವರು ಅಕ್ಕೊಂಡ್ರು ಕೂಡ 1 ಲಕ್ಷದಿಂದ ಯಾವ ಆಗಂಗಿಲ್ಲ, 1 ಲಕ್ಷ ಲಾಸ್ ಆಗೈತೆ ಗುಡ್ಲಿದು. ಬಣವೆದಂತೂ ಒಂದೊಂದು ಬಣವೆ 50,000, 40,000ರಿಂದ 50,000 ಲಾಸ್ ಆಗೈತೆ. ಇದ್ರ ಏನಾಯ್ತ ಅರ್ಜೆಂಟ್ ದನಗಳು ದನ ಕರಕ್ ಎಲ್ಲಾದ್ರೂ ಹುಲ್ಲನ್ನ ಇದು ಮಾಡಿಕೊಡಕ್ ಸರ್ಕಾರದಿಂದ, ಇಲ್ಲ ಒಂದು ಕನಿಷ್ಠ ಎಲ್ಲೇನೋ ಬಣಿವೆ ಹಾಕ್ಯಂಬಕ್ ಅವ್ರಿಗೆ ಅನುಕೂಲ ಮಾಡಿಕೊಡಕ ಒಂದು ದುಡ್ಡಿನ ವಿಚಾರದಿಂದ ಆಗಲ್ಲ, ಏನಾದ್ರೂ ಒಂದು ರೈತರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಂತ ಇದೀವಿ ನಾವು.
ಎಲ್ಲ ನಮ್ಮ ಭೂಮಿಗಳು ಕಡಿಮೆ ಇದ್ರ ಸುತ್ತ ದುಡ್ಡು ಕೊಟ್ಟು 2,000 ರೂಪಾಯಿಗೆ ಒಂದು ಎಕರೆ ಥರ ತಾಂದು ಮೇವು ಕಲೆಕೊಂಡಿದ್ವಿ. 20 ಎಕರೆ, 15 ಎಕರೆ, 18 ಎಕರೆ ಆ ರೀತಿ ತಾಂದು ಹಾಕ್ಯಂದ್ರೆ ಮುಂಜಾನೆ ನಾವು ಹೊಲಗಳಿಗೆ ಹೋದ ಟೈಮ್ನಾಗ ಬೆಂಕಿ ಯಾವ ಥರ ಆಗೈತೆ ಎಂಬುದು ಗೊತ್ತಿಲ್ಲ. ಇವಾಗ ನಮ್ಗೆ ಏನು ಮಾಡ್ತಾರೋ ಏನು ಕತೆ, ಗೋರ್ಮೆಂಟ್ ಸರ್ಕಾರ ಕಡೆಯಲ್ಲಿದ್ದ ನಮ್ಗೆ ಏನನ್ನ ಮುಂದೆ ವ್ಯವಸ್ಥೆ ಮಾಡಿಕೊಡೋಕೆ. ನಮ್ಮ ದನಗಳಿಗೆ ಮೇವು ಇಲ್ಲ, ಪಟ್ಟ ಮೇವು ಇವಾಗ ನೆಕ್ಸ್ಟ್ ದನಗಳಿಗೆ ಹಾಕ್ಬೇಕಂದ್ರೆ ಒಂದು ಇಡಿಕೆ ಮೇವಿಲ್ಲ. ಏನು ಮಾಡ್ತಾರೋ ಗೊತ್ತಿಲ್ಲ. ತಹಸೀಲ್ದಾರ್ ಸಾರ್ಗೆ, ನಮ್ಮ SI ಸಾರ್ಗೆ ಎಲ್ಲ ನಾವು ಇದಕ್ಕೆ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಹೇಳ್ತಿರ್ತಕ್ಕಂಥದ್ದು. ಇನ್ನು ಮುಂದಕ್ಕೆ ನೀವು ಕ್ರಮ ಕೈಗೊಂಡು ಸ್ವಲ್ಪ ಸಹಾಯ ಮಾಡ್ಬೇಕಂತ ಕೇಳ್ಕೊಳ್ತೀವಿ. ನಮಸ್ಕಾರ.
ಎರಡು ಮನೆಗಳು ಗುಡಿಸಲುಗಳಿಗೂ ಬೆಂಕಿಯಿಂದ ಹಾನಿಯಾಗಿರ್ತಕ್ಕಂಥದ್ದು ನಿಜವಾಗ್ಲೂ ದುಃಖಕರ ಸಂಗತಿ. ಬಟ್ ಈ ತರ ಆಗ್ಬಾರ್ದು, ಯಾರಿಗೂ ತೊಂದರೆ ಆಗ್ಬಾರ್ದು. ಬಟ್ ಈಗ ಆಗಿದೆ. ಸೊ ಈಗ ಮುಂದೆ ಇಲ್ಲಿ ನಮ್ಮ ಅಗ್ನಿಶಾಮಕ ದಳದವರು ಸಮಯಕ್ಕೆ ಬಂದಿದ್ದಾರೆ. ಜೊತೆಗೆ ನಮ್ಮ ಇಲ್ಲಿ ಗ್ರಾಮಸ್ಥರು ಎಲ್ಲರೂ ಕೈ ಜೋಡಿಸಿದ್ರಿಂದ ಮುಂದಿನ ಹೆಚ್ಚಿನ ಅನಾಹುತಗಳು ಆಗದ ಹಾಗೆ ಇವತ್ತು ಅದನ್ನ ನಾವು ತಡೀಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ಇವತ್ತು ಸ್ಥಳದಲ್ಲಿದ್ದಾರೆ. ಸೊ ಇದನ್ನ ಕೂಡಲೇ ನಂದಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಂತರ ಆ ಕುಟುಂಬಕ್ಕೆ ಏನೆಲ್ಲ ಸಹಕಾರ ಮಾಡ್ಬೇಕಾಗ್ತದೆ, ಸಹಾಯ ಮಾಡಬೇಕು, ಕಾನೂನಾತ್ಮಕವಾಗಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಮನೆಗಳನ್ನ ಹೊಸದಾಗಿ ಬಿಡುಗಡೆ ಆದಾಗ ಮನೆ ಕಟ್ಟಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಈಗ ನಾನು ಉಪಾಧ್ಯಕ್ಷರು ಇದ್ದಾರೆ. ಉಪಾಧ್ಯಕ್ಷರಿಗೆ ನಾನು ಅವ್ರಿಗೆ ಹೇಳಿದ್ದೀನಿ. ಸೊ ಅವ್ರಿಗೆ ಏನ್ ಸಹಾಯ ಮಾಡ್ಲಿಕ್ಕೆ ಸಾಧ್ಯತೆ ಎಲ್ಲ ರೀತಿಯಿಂದ ಅವ್ರಿಗೆ ಸಹಕಾರ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.